ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರತಾನ್. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರ ಬದರಿಕಾಶ್ರಮ ಪ್ರವೇಶದ ಪರಮ ಪವಿತ್ರವಾದಂತಹ ದಿನ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರು ನಿಜವಾದ ಅರ್ಥದಲ್ಲಿ ಜಗತ್ತಿಗೆ ಗುರುಗಳಾದ ಜಗದ್ಗುರುಗಳು. ಜಗದ್ಗುರುತ್ವಮಾದಿಷ್ಟಂ ಅಯಾತೆ ಕಮಲೋದ್ಭವ ಎಂಬುದಾಗಿ ಶ್ರೀರಾಮಚಂದ್ರ ಬ್ರಹ್ಮದೇವರಿಗೆ ಹೇಳಿದ ಮಾತು. ನಿಮ್ಮನ್ನು ನಾನು ಜಗದ್ಗುರು ಪದವಿಯಲ್ಲಿ ಕೂಡಿಸಿದ್ದೇನೆ. ಜಗತ್ತಿಗೆ ಧರ್ಮವನ್ನು ಬೋಧನೆ ಮಾಡುವ, ಜಗತ್ತಿಗೆ ಜ್ಞಾನವನ್ನು ನೀಡುವ ಎಲ್ಲ ಜೀವರಾಶಿಗಳು ಸಜ್ಜನರು ಮೋಕ್ಷವನ್ನು ಪಡೆಯಬೇಕಾದರೆ ನಿಮ್ಮ ಉಪದೇಶ, ನಿಮ್ಮ ಅನುಗ್ರಹ ಇದು ಅತ್ಯಂತ ಅವಶ್ಯಕ. ನಿಮ್ಮ ಉಪದೇಶವನ್ನು ಪಡೆದ ದೇವತೆಗಳ ಪರಂಪರೆಯಲ್ಲಿ, ಋಷಿ ಮುನಿಗಳ ಪರಂಪರೆಯಲ್ಲಿ ಬಂದಂತಹ ಜ್ಞಾನಿಗಳಿಂದ ಉಪದೇಶ ಪಡೆದು ಅವರು ಜ್ಞಾನವನ್ನು ಪಡೆಯಬೇಕು. ಕೊನೆಗೊಮ್ಮೆ ನಿಮ್ಮ ಉಪದೇಶ ಮೋಕ್ಷಕ್ಕಾಗಿ ಆ ಎಲ್ಲ ಸಜ್ಜನರಿಗೂ ಆಗಬೇಕು. ಅಂತಹ ಒಂದು ದೊಡ್ಡ ಗುರುಸ್ಥಾನ ಬ್ರಹ್ಮದೇವರಿಗೆ ಪರಮಾತ್ಮ ಕೊಟ್ಟಿದ್ದಾನೆ. ಭಾವಿ ಬ್ರಹ್ಮರಾದ ವಾಯುದೇವರಿಗೆ ಆ ಜಗದ್ಗುರುತ್ವ ಸ್ಥಾನ ಇದೆ. ಅಂತಹ ಸ್ಥಾನವನ್ನು ಪರಮಾತ್ಮನೇ ಕೊಟ್ಟ ಜಗದ್ಗುರು ಪದವಿಯನ್ನು ಅಲಂಕಾರ ಮಾಡಿದ ಮಹಾನುಭಾವರು ವಾಯುದೇವರು, ವಾಯುದೇವರ ಅವತಾರರಾದ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು. ಅಂತಹ ಜಗದ್ಗುರುಗಳಾದ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಜಗತ್ತಿನ ಸ್ವಾಮಿಯಾದ ಸರ್ವೋತ್ತಮನಾದ ಶ್ರೀಹರಿಯ ಮಹಿಮೆಯನ್ನು, ಅವನ ಪಾರಮ್ಯವನ್ನು, ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡುವುದಕ್ಕೋಸ್ಕರ ನಾನಾ ವಿಧವಾದ ಪ್ರಮಾಣಗಳನ್ನು ನೀಡಿದ್ದಾರೆ. ವೇದಗಳು, ಇತಿಹಾಸಗಳು, ಪುರಾಣಗಳು, ಸ್ಮೃತಿಗಳು, ಎಲ್ಲ ಪ್ರಮಾಣಗಳನ್ನು ಪರಮಾತ್ಮನ ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡುವುದಕ್ಕಾಗಿ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ಎಷ್ಟೋ ಪ್ರಮಾಣಗಳು ಇವತ್ತು ನಮಗೆ ಉಪಲಬ್ಧವಾಗದೇ ಇದ್ದರೂ ಕೂಡ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು, ಸರ್ವಜ್ಞ ಶಿಖಾಮಣಿಗಳು ಆ ಎಲ್ಲ ಪ್ರಮಾಣಗಳನ್ನು ಉದಾಹರಣೆ ಮಾಡಿ ಭಗವಂತನ ಪಾರಮ್ಯವನ್ನು ಸಮರ್ಥನೆ ಮಾಡುತ್ತಾರೆ. ಹಾಗಂದ ಮಾತ್ರಕ್ಕೆ ಉಪಲಬ್ಧವಾಗದೇ ಇರುವ ಪ್ರಮಾಣಗಳಿಂದಲೇ ಪರಮಾತ್ಮನ ಪಾರಮ್ಯವನ್ನು ಸಮರ್ಥನೆ ಮಾಡಿದ್ದಾರೆ, ತಮ್ಮ ಸಿದ್ಧಾಂತವನ್ನು ಮಂಡನೆ ಮಾಡಿದ್ದಾರೆ ಅಂತ ತಿಳಿಯುವುದಲ್ಲ.
ಇವತ್ತಿಗೆ ಉಪಲಬ್ಧವಾಗುವಂತಹ ಉಪನಿಷತ್ತುಗಳು, ವೇದಗಳು, ಇತಿಹಾಸ ಪುರಾಣಗಳ ಆಧಾರದ ಮೇಲೆಯೂ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ತಮ್ಮ ಸಿದ್ಧಾಂತವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ತಾವು ಹೇಳುವ ಒಂದೊಂದು ಪ್ರಮೇಯಗಳಿಗೂ ಅನೇಕ ಪ್ರಮಾಣಗಳನ್ನು ನೀಡಿ ಆ ಪ್ರಮೇಯಗಳನ್ನು ಸಮರ್ಥನೆ ಮಾಡುವಂತಹ ಅದ್ಭುತವಾದ ಕೌಶಲ, ಅತ್ಯದ್ಭುತವಾದ ಪ್ರಾಮಾಣಿಕತೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಲ್ಲಿದೆ ಎನ್ನುವುದನ್ನು ನಾವು ತಿಳಿಯಬೇಕು. ನಾವೆಲ್ಲ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಶಿಷ್ಯರಾಗಿ ಹೆಮ್ಮೆ ಪಡಬೇಕು. ನಮ್ಮ ಗುರುಗಳಾದಂತಹ ಮೂಲ ಗುರುಗಳಾದ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಎಂತಹ ದಿವ್ಯವಾದ ಸಿದ್ಧಾಂತವನ್ನು ನಮಗೆ ಕೊಟ್ಟಿದ್ದಾರೆ ಅಂತ. ಅನಾದಿ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತವಾದಂತಹ ಶುದ್ಧವಾದಂತಹ ಆ ವೈಷ್ಣವ ಸಿದ್ಧಾಂತವನ್ನು, ವಿಷ್ಣು ಸರ್ವೋತ್ತಮತ್ವದ ಸಿದ್ಧಾಂತವನ್ನು ನಮಗೆ ಉಪದೇಶ ಮಾಡಿ ಎಂತಹ ಪರಮೋಪಕಾರ ಮಾಡಿದ್ದಾರೆ. ಆ ತತ್ವವನ್ನು ಅವರು ಉಪದೇಶ ಮಾಡದೇ ಇದ್ದರೆ ನಾವೆಲ್ಲ ಅಜ್ಞಾನವೆಂಬ ಅಂಧಕಾರದಲ್ಲಿ ಮುಳುಗಿ ಒದ್ದಾಡುವಂತಹ ಸಂದರ್ಭ ಇತ್ತು. ಜ್ಞಾನದ ಪ್ರಕಾಶವನ್ನು ಕೊಟ್ಟು ತಾವೇ ಸ್ವತಃ ಜ್ಞಾನ ಸೂರ್ಯರಾಗಿ ನಿಂತು ನಮ್ಮೆಲ್ಲರಿಗೆ ಜ್ಞಾನವನ್ನು ನೀಡಿ ಅನುಗ್ರಹವನ್ನು ಮಾಡಿದ್ದಾರೆ. ಪ್ರತ್ಯಕ್ಷ ಅನುಮಾನ ಆಗಮಗಳಿಗೆ ಸಮ್ಮತವಾಗುವಂತಹ ಸಿದ್ಧಾಂತವನ್ನು ಶ್ರೀಮದಾಚಾರ್ಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇವತ್ತು ಜಗತ್ತಿನಲ್ಲಿ ಯಾವುದೇ ಒಂದು ಕಾರ್ಯವನ್ನು ಮಾಡುವುದಕ್ಕೆ ಮನುಷ್ಯನಿಗೆ ಒಂದು ಶಕ್ತಿ, ಒಂದು ಉತ್ಸಾಹ, ಒಂದು ಧ್ಯೇಯ, ಗುರಿ ಇರಬೇಕು ಅಂತಾದರೆ ಆ ಜಗತ್ತು ಸತ್ಯ ಅಂತನ್ನುವ ತತ್ವ ಅವನ ಮನಸ್ಸಿನಲ್ಲಿರಬೇಕು. ಅಂತಹ ಜಗತ್ತಿನ ಸತ್ಯತ್ವವನ್ನು, ಎಲ್ಲರ ಅನುಭವಕ್ಕೆ ಗೋಚರವಾಗುವಂತಹ ಜಗತ್ತಿನ ಸತ್ಯತ್ವವನ್ನು ಅನುಭವದಿಂದಲೂ ಯುಕ್ತಿಗಳಿಂದಲೂ ಆಗಮಗಳಿಂದಲೂ ಸಮರ್ಥನೆ ಮಾಡಿಕೊಟ್ಟು ಜಗತ್ತು ಸತ್ಯ, ಜಗತ್ತು ಸತ್ಯ ಅನ್ನೋದಕ್ಕಾಗಿಯೇ ಈ ಸತ್ಯವಾದ ಜಗತ್ತಿನ ಬಂಧದಲ್ಲಿ ಸಿಲುಕಿ ಒದ್ದಾಡುವಂತಹ ನಾವು ಆ ಬಂಧನವನ್ನು ಕಳೆದುಕೊಳ್ಳುವಂತಹ ನಿಜವಾದ ಪ್ರಯತ್ನವನ್ನು ಮಾಡಬೇಕಾದ ಅವಶ್ಯಕತೆ ಇದೆ. ಇಂತಹ ಸತ್ಯವಾದ ಜಗತ್ತಿನ ಸೃಷ್ಟಿಯನ್ನು ಮಾಡಿದಂತಹ ಪರಮಾತ್ಮನ ಮಹಿಮೆಯೂ ಕೂಡ ಅತ್ಯಂತ ಸತ್ಯವಾದದ್ದು. ಈ ಜಗತ್ತಿನ ಸೃಷ್ಟಿ ಮಾಡಿದಂತಹ ಬ್ರಹ್ಮನೇ ನಿಜವಾದ ಪರಬ್ರಹ್ಮ. ಏನನ್ನೂ ಮಾಡದ, ಯಾವ ಸೃಷ್ಟಿ ಮೊದಲಾದ ಕಾರ್ಯಗಳನ್ನು ಮಾಡದ, ಯಾವುದೇ ತರಹದ ಗುಣಗಳಿಲ್ಲದ, ಯಾವುದೇ ತರಹದ ಶಕ್ತಿ ಸಾಮರ್ಥ್ಯಗಳು ಇಲ್ಲದೇ ಇದ್ದವನು ಪರಬ್ರಹ್ಮನಲ್ಲ. ಎಲ್ಲ ಗುಣಗಳಿಂದ ಕೂಡಿದವ, ಜಗತ್ತಿನ ಸೃಷ್ಟಿಯಾದಿ ಸಕಲ ಕಾರ್ಯಗಳನ್ನು ಮಾಡುವಂತಹ ಶ್ರೀಹರಿ ಸರ್ವೋತ್ತಮನಾದ ನಾರಾಯಣ ಅವನೇ ಪರಬ್ರಹ್ಮ ಅನ್ನುವುದನ್ನು ಸಮರ್ಥನೆ ಮಾಡಿಕೊಟ್ಟವರು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು. ಅಂತಹ ಪರಬ್ರಹ್ಮನ ಅನುಗ್ರಹದಿಂದ ನಮ್ಮೆಲ್ಲರಿಗೆ ಸಿಗುವಂತಹ ಮೋಕ್ಷ, ಆ ಮೋಕ್ಷ ಎಂತಹ ಅದ್ಭುತವಾದಂತಹ ಮೋಕ್ಷ.
ಸ್ವರೂಪದಲ್ಲಿರುವಂತಹ ಆನಂದದ ಆವಿರ್ಭಾವವೇ ಮೋಕ್ಷ. ನಾನಾ ವಿಧವಾಗಿರತಕ್ಕಂತಹ ತನ್ನ ಇಚ್ಛೆಗೆ ಬಂದಂತಹ ಎಲ್ಲ ಪದಾರ್ಥಗಳನ್ನು ಪಡೆಯಬಹುದಾದದ್ದು, ಎಲ್ಲ ತರಹದ ವಿಹಿತವಾದ ಆನಂದವನ್ನು ಅನುಭವಿಸುವಂತಹ ಅದ್ಭುತವಾದ ಮೋಕ್ಷವನ್ನು ಶಾಸ್ತ್ರೀಯವಾಗಿ ಶಾಸ್ತ್ರಗಳ ಆಧಾರಗಳೊಂದಿಗೆ ಸಮರ್ಥನೆ ಮಾಡಿಕೊಟ್ಟಿದ್ದಾರೆ. ಯಾವುದೇ ತರಹದ ಆನಂದದ ಅನುಭವ ಇಲ್ಲ, ಯಾವುದೇ ರೀತಿಯ ಕ್ರಿಯೆ ಇಲ್ಲ, ಯಾವುದೇ ತರಹದ ಶಕ್ತಿ ಸಾಮರ್ಥ್ಯಗಳಿಲ್ಲದೇ ಇರುವಂತಹ ಒಂದು ಅವಸ್ಥೆ ಅದಲ್ಲ ಮೋಕ್ಷ ಅಂದರೆ. ಉತ್ತಮವಾದಂತಹ ಅನಂತ ಕಾಲದವರೆಗೆ ಅನುಭವಿಸಬಹುದಾದಂತಹ ಸ್ವರೂಪದಲ್ಲಿಯೇ ಇರುವಂತಹ ಆನಂದ, ಆ ಆನಂದದ ಅನುಭವವೇ ಮೋಕ್ಷ ಅನ್ನುವುದನ್ನು ತಿಳಿಸಿಕೊಟ್ಟಿದ್ದಾರೆ. ಅಂತಹ ಅದ್ಭುತವಾದ ಸಿದ್ಧಾಂತವನ್ನು ಶ್ರೀಮದಾಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ. ಶ್ರೀಮದಾಚಾರ್ಯರು ತಿಳಿಸಿಕೊಡುವಂತಹ ಒಂದೊಂದು ತತ್ವಗಳು ಕೂಡ ತಾರತಮ್ಯ, ತಾರತಮ್ಯವೇ ಇಲ್ಲ ಅಂತ ಅನೇಕ ಜನ ಹೇಳ್ತಾರೆ. ಆದರೆ ವ್ಯವಹಾರದಲ್ಲಿಯೂ ತಾರತಮ್ಯ ಇದೆ, ಶಾಸ್ತ್ರದಲ್ಲಿ ತಾರತಮ್ಯ ಇದೆ, ವೇದದಲ್ಲಿ, ಇತಿಹಾಸ ಪುರಾಣಗಳಲ್ಲಿ ತಾರತಮ್ಯವನ್ನು ನಾವು ಕಾಣುತ್ತೇವೆ. ದೇವತೆಗಳು, ಉತ್ತಮ ದೇವತೆಗಳು, ಅವರ ಅಧೀನರಾದ ದೇವತೆಗಳು, ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡತಕ್ಕಂತಹ ದೇವತೆಗಳ ಅನುಗರು, ಗಂಧರ್ವಾದಿಗಳು, ಇದೆಲ್ಲ ಕಥೆಗಳನ್ನು ನಾವು ಇತಿಹಾಸ ಪುರಾಣಗಳಲ್ಲಿ ಸ್ಪಷ್ಟವಾಗಿ ಕಾಣುತ್ತೇವೆ. ಈ ಎಲ್ಲ ತಾರತಮ್ಯ ಇದು ಕೇವಲ ತಾತ್ಕಾಲಿಕ, ಇದು ಶಾಶ್ವತ ಅಲ್ಲ, ತೋರಿಕೆಗಾಗಿ ಇದ್ದದ್ದು ಅಂತ. ಈ ತರಹದ ತಾರತಮ್ಯವನ್ನು ಮೋಕ್ಷದಲ್ಲಿಯೂ ಹೇಳ್ತಾರೆ. ಇದೆಲ್ಲ ತಾತ್ಕಾಲಿಕ ಅಂತ ಎಲ್ಲಿಯೂ ಶಾಸ್ತ್ರದಲ್ಲಿ ಹೇಳೋದಿಲ್ಲ. ಈ ತರಹದ ತಾರತಮ್ಯ ಸಾಧನದಲ್ಲಿ ಇದ್ದಂತೆ ಸಾಧ್ಯವಾದ ಮೋಕ್ಷದಲ್ಲಿಯೂ ತಾರತಮ್ಯವಿದೆ ಅಂತನ್ನುವುದೇ ಶಾಸ್ತ್ರಕ್ಕೆ ಸಮ್ಮತವಾದದ್ದು.